ಕ್ರಿಕೆಟ್ ಟೂರ್ನಮೆಂಟು, ಬ್ಲಡ್ ಬ್ಯಾಂಕು ಮತ್ತು ಉಚಿತವಾಗಿ ಸೀರೆಗಳು, ಅನ್ನದಾನ ಎಲ್ಲ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು ಇಲ್ಲಿ ಈ ಭಾಗದಲ್ಲಿ.
ದಯವಿಟ್ಟು ಟೋಕನ್ ಇರೋರು ಮಾತ್ರ ಬೇಗ ಬೇಗ ಸಾಲಲ್ಲಿ ಬರಬೇಕು.
ತುಂಬ ಖುಷಿ ಆಗುತ್ತೆ.
ಜಾಗ ಮಾಡ್ಕೊಡಿ ಅವ್ರಿಗೆ, ಸ್ವಲ್ಪ ಜಾಗ ಮಾಡ್ಕೊಡಿ.
ಜನಕ್ಕೆ ಉಪಯೋಗ ಅಂತ ಕೆಲಸ ಏನಿದ್ರು ನಾವು ಸ್ಪಂದಿಸೋಣಪ್ಪ, ಮಾಡೋಣ ಅಂತೇಳಿ ನಾವು ನಿಮ್ಮ ಜೊತೆ ಇರ್ತೀರಿ ಅಂತ ಹೇಳಿ ಪ್ರತಿ ವರ್ಷ ಹೇಳಿದ್ದೀನಿ. ಟೂರ್ನಮೆಂಟ್ ಆಗಲಿ, ಈ ಥರ ಕಾರ್ಯಕ್ರಮಗಳು ಜನಕ್ಕೆ ಒಳ್ಳೇದಾಗಂಥ ಕೆಲಸಗಳು ಮಾಡ್ತಾ ಹೋಗೋಣ ಅಂತ ಹೇಳಿ.
ಟೋಕನ್ ಇರಬೇಕು ಕಂಪಲ್ಸರಿ. ಟೋಕನ್ ಮಾತ್ರ ಮೇಲೆ ಬನ್ನಿ.
ಈಗ ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟು, ಬ್ಲಡ್ ಬ್ಯಾಂಕು, ಅಲ್ಲಿ ಇನ್ನೂ ಇನ್ನೊಂದು ಬ್ಲಡ್ ಬ್ಯಾಂಕ್ ಇದೆ. ಹಾಸ್ಪಿಟ್ಲ್ಗೆ ಉಚಿತವಾಗಿ ಅಲ್ಲಿ ಭೇಟಿ ನೀಡಿ ಎಲ್ಲ ಅವ್ರಿಗೆ ಪೇಷಂಟ್ಗಳಿಗೆಲ್ಲ ಹಣ್ಣು ಹಂಪಲೆಲ್ಲ ಕೊಟ್ಟು ಅಲ್ಲಿಂದ ಇನ್ನೂ ಒಂದು ನಾಲ್ಕೈದು ಪ್ರೋಗ್ರಾಮ್ ಇದೆ.
ಎಲ್ಲ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ. ದಯವಿಟ್ಟು ಊಟದ ವ್ಯವಸ್ಥೆ ಇದೆ, ಬಿರಿಯಾನಿ ವ್ಯವಸ್ಥೆ ಇದೆ, ಚಿಕನ್ ಬಿರಿಯಾನಿ. ದಯವಿಟ್ಟು ಎಲ್ಲ ವೆಯ್ಟ್ ಮಾಡಿ, ನಿಧಾನಕ್ಕೆ ಊಟ ಮಾಡ್ಕೊಂಡು ಹೋಗಿ.
ಎಲ್ಲ ಕಡೆ ಎಲ್ಲೆಲ್ಲಿ ಕರೆದಿದ್ದಾರೆ ಎಲ್ಲ ಕಡೆ ಆದಷ್ಟು ಅಟೆಂಡ್ ಮಾಡೋಣ ಅಂತ.
ಈಗ ಸೋ ಈಗ ಸೋತ್ರು ಕೂಡ ನಿರಂತರವಾಗಿ ಜನಗಳ ಮಧ್ಯೆ ಇದ್ದೀರಿ. ಸೊ ಎಲ್ಲ ಒಂದ್ ಕಡೆ ಜನಗಳ ನಂಬಿಕೆ ಜಾಸ್ತಿ ಆಯಿತು ಕೇಶವರಾಜಣ್ಣ ಅವ್ರ ಮೇಲೆ ಅಂತ.
ನಾನು ಆಗ್ಲೇ ಹೇಳಿದೆ, ನಾವು ಜನಸೇವೆ ಮಾಡಕ್ ಬಂದಿರೋದು.
ಬರೀ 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 ಅಕ್ಕ, ಅವ್ರ ಕೈ ಮೇಲೆ ಇಟ್ಕೊಳ್ಳಿ.
ರಾಜಕೀಯ ಬರ್ತದೆ ಹೋಗ್ತದೆ, ಸಾಯೋರ್ಗು ಜನಸೇವೆ ಮಾಡಬೇಕು. ದೇವ್ರ ಹೋಗಿ ಹೋಗಿ ಏನು ಅವಕಾಶ ಕೊಡ್ತಾನೆ ಅದನ್ನ ಉಪಯೋಗಿಸ್ಕೊಳಲ್ಲ, ನಾವು ಕೊಟ್ಟರೆ ಅದನ್ನ ಕರೆಕ್ಟಾಗಿ ಪಾಲಿಸ್ಕೊಂಡು ಹೋಗ್ತೀರಂತ ದೇವ್ರ ಜನಕ್ಕೂ ವಿಶ್ವಾಸ ಬರ್ತದೆ ಹೋಗ್ತಾ ಹೋಗ್ತಾ.
ಸ್ವಲ್ಪ ವಯಸ್ಸಾದವ್ರಿಗೆ ಸಹಕರಿಸಿ, ಸ್ವಲ್ಪ ದಾರಿ ಬಿಟ್ಕೊಡಿ.
ಎರಡ್ ಸಾವಿರದ ಎಂ ಇಪ್ಪತ್ತೆಂಟಕ್ಕೆ ಮತ್ತೆ ಅವಕಾಶ ಸಿಗುತ್ತೆ ಅಂತೀರಿ?
ಸಿಗ್ತದೆ ನೋಡೋಣ. ಹಣೆ ಹಣೆ ಯಾಕೆ ಸಿಗ್ಬಾರ್ದು? ಹಣೆ ಬರೋ ದೇವ್ರು ಬರೀ ಅವನು,
ಬನ್ನಿ ಬನ್ನಿ ಬನ್ನಿ.
ಹಾ ಹಾ ಹಾ
ದೇವರು ಜನದ ಆಶೀರ್ವಾದ. ಯಾರು ಯಾರಿಗಿಂತ ದೊಡ್ಡವ್ರು ಇಲ್ಲ, ಎಂತೆಂಥವ್ರು ಮಣ್ಣು ಮುಕ್ಬಿಟ್ಟವ್ರೆ.
ಹಾ
ಇನ್ನ ಅಂತ ಇಂಥವ್ರನ್ನ ಏನು ಯಾರೇನು ಇದಿಲ್ಲ ಇಲ್ಲಿ.
ವಿನೋದು, ವಿನೋದ್,
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀರಿ?
ಮಾಡ್ಬೇಕಂತಿದ್ದೀನಿ ಖಚಿತ.
ಸೀರೆ ಕಲ ಇದಾ? ಆಯ್ತಾ?
ಎಂಬತ್ತು ಸಾವಿರ ಓಟು, ಎಂಬತ್ತು ಸಾವಿರ ಜನ ಆಶೀರ್ವಾದ ಮಾಡೋರು, ಇನ್ನೊಂದು ಇಪ್ಪತ್ತೈದು ಸಾವಿರ ಮಾಡ್ರೆ ಆಗೋಯ್ತಲ್ಲ ಕೆಲಸ, ಕ್ಲೋಸ್ ಅಲ್ಲ ಮ್ಯಾಟ್ರು.
ಇನ್ನೊಂದು ಬ್ಯಾಗ್ ತಂಬ ಒಂದ.
ಓಕೆ.
ಧನ್ಯವಾದ ಸಲ್ಲಿಸ್ತೀನಿ. ಇಲ್ಲಿರೋದು ಇವಾಗ ನೀವು ಕೇಳಿದ ಉತ್ತರಕ್ಕೂ ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ಜನ ನನ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂದ್ರೆ, ನಾನು ಬಂದು ನಾನು ಒಂದು ಅಂತ ಪ್ರಭಾವಿ ನಾಯಕರ ಮೇಲೆ ಇಷ್ಟು ಜನಕ್ಕೆ ದೌರ್ಜನ್ಯ ಮಾಡಿಕೊಂಡು, ತೊಂದರೆಗಳು ಕೊಟ್ಕೊಂಡು, ಪೊಲೀಸ್ ಸ್ಟೇಷನ್ ಅಡ್ಜಸ್ಟ್ ಮಾಡಿಕೊಂಡು, ತಾಲೂಕು ಆಫೀಸ್ ಅಡ್ಜಸ್ಟ್ ಮಾಡಿಕೊಂಡು ಎಂಬತ್ತು ಸಾವಿರ ಓಟ್ ತೆಗ್ದಿದ್ದೀರಿ ಅಂದ್ರೆ ಅವ್ರ ಪಕ್ಷದಲ್ಲೇ ಸಾಕಷ್ಟು ಜನ ನನ್ಗೆ ಆಶೀರ್ವಾದ ಮಾಡೋರು ಇದ್ದಾರೆ.
ದಯವಿಟ್ಟು ಅಕ್ಕ ತಂಗಿದ್ರು ಇನ್ನೊಂದು ಐದು ನಿಮಿಷ ಊಟದ ವ್ಯವಸ್ಥೆ ಇದೆ, ವೆಯ್ಟ್ ಮಾಡಿ ಊಟ ಮಾಡ್ಕೊಂಡು ಹೋಗಿ.
ಅದು ಲಾಸ್ಟ್ ಟೈಮ್ ಮಿಸ್ಗೈಡ್ ಆಯ್ತು, ನೋಡೋಣ ಮುಂದಕ್ಕೆ.
ಸಂತು,
ಮಾಡ್ತೀರಾ ಅಂತ ಅಧಿವೇಶನ ಅದು ಒಂದು ನೂರು ವರ್ಷ ಸಂಭ್ರಮಾಚರಣೆಗೆ
ದಯವಿಟ್ಟು ಟೋಕನ್ ಇರೋರು ಬಂದು
ಆ ಬೆಳಗಾಮಲ್ಲಿ
ಆ, ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ನೀವು ಇದು ಮಾಡ್ತೀರಾ ಅಂತ?
ಸೀರೆನ ಪಡ್ಕೋಬೇಕು.
ಎಲ್ಲೆಲ್ಲಿ ಗಾಂಧೀಜಿದು ಪ್ರತಿಮೆಗಳಿದ್ದಾರೆ ಅಲ್ಲಿ ಎಲ್ಲ ಕಡೆ, ಅಲ್ಲಿಂದ ಪ್ರತಿಯೊಂದು ಪಂಚಾಯತಿಯಿಂದ ಹಿಡಿದು ಬೆಳಗಾಂವರೆಗೂ ಇದು ಒಂದು ನೋಡಿ, ಇದು ಒಂದು ಎಲ್ಲೂ ನೂರು ವರ್ಷದಲ್ಲಿ ಆಗದಿದ್ದಂಥ ಒಂದು ಕಾರ್ಯಕ್ರಮ ಗಾಂಧೀಜಿ ಏನು ಮಾಡಿ ನೂರು ವರ್ಷಕ್ಕಿಂತ ಬೆಳಗಾಮಲ್ಲಿ ಕಾಲಿಟ್ಟಿದ್ರು.
ಇನ್ನು ಕೆಲವೇ ಒಂದು ಎರಡು ನಿಮಿಷದಲ್ಲಿ ಊಟದ ವ್ಯವಸ್ಥೆ ಇದೆ, ಬಿರಿಯಾನಿ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು.
ಇದು ಬೆಳಗಾಮಲ್ಲಿ ಮೈಸೂರಲ್ಲಿ ಏನು ವಾತಾವರಣ ಆಗುತ್ತೆ ದಸರಾಗೆ, ಅದೇ ಥರ ವಾತಾವರಣ ಜನ ಒಂದು ನೋಡೋಂಥ ಒಂದು ಇದು ಸಿಗ್ತದೆ ಅವ್ರಿಗೆ.
ಅಂದ್ರೆ ನೀವು ಯಾವ ರೀತಿ ಅವೇರ್ನೆಸ್ ಮೂಡಿಸ್ತೀರಾ ನಿಮ್ಮ ತಾಲೂಕಲ್ಲಿ ಅಂತ?
ನಾವು ಎಲ್ಲ ಕಡೆಯಿಂದ ನಾವು ಜನ ಯಾರು ಜನ ಗಾಂಧೀಜಿಯಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ, ಗಾಂಧೀಜಿ ತತ್ವಗಳು ನೀತಿಗಳು ಯಾರು ಪಾಲಿಸ್ತಾ ಇದ್ದಾರೆ ಅವರು ಅವರು ಸ್ವಂತವಾಗಿ ಯಾರು ಬರ್ಬೋದು, ನಮ್ಮ ಜೊತೆಲಿ ಬರ್ಬೋದು.
ಬರೀ ಬರೀ ಯಾರಾಯ್ತು ಲಾಸ್ಟು ಬೇಗ ಮುಗಿಸಿ. ಕ್ಲೋಸ್ ಆಯ್ತಾ? ಹಾ, ಅಷ್ಟೇ ಅಷ್ಟೇ ಕ್ಲೋಸು. ಸ್ಟಾರ್ಟ್ ಮಾಡಿ.
ನಮ್ಮ ಕ್ಷೇತ್ರದಿಂದನೂ ನಾವು ಒಂದು ಸಾವಿರ ಜನ ಹೋಗ್ತೀರಿ,
ಮಿಕ್ಕಿದ್ದು ತಮ್ಮಲ್ಲ ಗಾಡಿ ಕೊಡೋಣ.
ಎಷ್ಟು ಸಾವಿರ ಜನ ಹೋಗ್ತೀರಾ ಸರ್?
ಸಾವಿರ ಜನನೂ ಹೋಗ್ತೀರಿ. ನಾವು ಎಲ್ಲ ಕಡೆ ಹೇಳಿದ್ದೀರಿ, ಅವ್ರು ಸ್ವಂತವಾಗಿ ಬರೋದ್ರಿಂದ ಅಷ್ಟು ಜನ ಬಂದೇ ಬರ್ತಾರೆ.
ನೀವು ಯಾವಾಗ ತಗೊಂಡ್ರಲ್ಲ ಅಕ್ಕ?
ಅಲ್ಲಿ ನಾಲ್ಕೈದು ಲಕ್ಷ ಜನ ಸೇರ್ತಾರೆ ಅಂತ ನನ್ನ
ನಿರೀಕ್ಷೆ.
ಡೌನ್ ಟು ಅರ್ತ್ ಆದ ನಮ್ಮ ನಾಯಕ, ನೆಚ್ಚಿನ ನಾಯಕರಾದಂಥ ಕೇಶವರಾಜಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ನಾವು ಅವ್ರದ್ದು ಕಣ್ಣಿನ ಶ ಕಣ್ಣಿನ ಶಿಬಿರ, ಬ್ಲಡ್ ಕ್ಯಾಂಪ್ ಹಾಗೂ ಬಡವ ಮಹಿಳೆಯರಿಗೆ ಸೀರೆ ಹಂಚುವ ಕಾರ್ಯಕ್ರಮ ಏರ್ಪಡಿದೆ. ಹಾಗೂ ಎಲ್ಲ ಬಂದಿದ್ದವರಿಗೆಲ್ಲ ಒಂದು ಐನೂರು ಜನ ಊಟ ಮಾಡಿ ಊಟದ ವ್ಯವಸ್ಥೆ ಮಾಡಿದ್ವಿ.
ಸರ್, ಕ್ರಿಕೆಟ್ ಟೂರ್ನಿಮೆಂಟ್ ಇಟ್ಟಿದ್ದೀರಿ,
ಕ್ರಿಕೆಟ್ ಟೂರ್ನಮೆಂಟು ಒಂದು ಮಾಡ್ತಾ ಇದ್ದೀವಿ ಜೊತೆಗೆ.
ಜೊತೆಗೆ ಕೇಶವರಾಜನ್ ಅವರೀಗ ಸೇರ್ಪಡೆಗಳು ಏನಾದರೂ ಆಗ್ತಾವ, ಏನಾದರೂ ಬದಲಾವಣೆ ಆಗ್ತದ ಬರ್ತಾರೆ ನಂತರ?
ಸ್ಟೇಜ್ ಮೇಲೆ ನೋಡಿದಿರ ನೀವು ಜನ, ಆ ಗಾಳಿ ಬೀಸಿದೆ.
ಹಾಂ ಹಾಂ
ಡೆಫಿನೆಟ್ ಆಗಿ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ಮಿಸ್ಸೇ ಇಲ್ಲ.
ಹಾಂ ಹಾಂ
ನಾವು ಕಾಂಗ್ರೆಸ್ಸಿಂದ ಎಮ್ ಎಲ್ ಎ ಕ್ಯಾಂಡಿಡೇಟ್ ಮಾಡೇ ಮಾಡ್ತೀವಿ, ಅದು ಶತಸಿದ್ಧ.
ಯಲಹಂಕ ಗೆಲ್ತಾರೆ ನೆಕ್ಸ್ಟು, ನೆಕ್ಸ್ಟ್ ಗೆಲ್ತಾರೆ ಅಂತ.
ಆ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ಗೆದ್ದೇ ಗೆಲ್ತೀವಿ ನಾವೇ.
ಹಾಂ ಹಾಂ.
M L A candidate, M L A win ಆಗೇ ಆಗ್ತೀವಿ ನಾವು. ಕಿರಣ್ ಬೈರೇಗೌಡ.
ಇವತ್ತಿನ ದಿವಸ ಬಹಳಷ್ಟು ವಿಜೃಂಭಣೆಯಿಂದ ಸುಮಾರು ಹತ್ತು ವರ್ಷಗಳ ಕಾಲ ಸತತವಾಗಿ ನಡ್ಕೊಂಡ್ಬಂದಿದೆ. ಈ ಸರಿನೂ ಕೂಡ ಎಲ್ಲರಿಗೂ ಕೂಡ ಕ್ಷೇತ್ರದ ಜನತೆಗೆ ಸತತವಾಗಿ ಅವರ ಜೊತೆ ಸ್ಪಂದನೆಯಲ್ಲಿ ಇರಬೇಕು, ಅವ್ರು ಬಯಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿಕೊಡ್ಬೇಕು, ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕು ಅನ್ನೋ ನಿರಂತರವಾಗಿ ಅವ್ರ ಜನಸಂಪರ್ಕದಲ್ಲಿ ಇರೋದ್ರಿಂದ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಗಿದೆ. ಇವಾಗಲೂ ಕೂಡ ಕ್ಷೇತ್ರದಲ್ಲಿ ಒಂದು ಸುಮಾರು ಹತ್ತು ಕಡೆ ಈ ಥರ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದಿನ ಕೂಡ ಇದೇ ಕಾರ್ಯಕ್ರಮಗಳನ್ನು ಮತ್ತೆ ಜನಗಳಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡೋದಕ್ಕೆ ಅವ್ರ ಜನಗಳ ಜೊತೆ ಇದ್ದಾರೆ ಅನ್ನೋದನ್ನು ಸಾಕ್ಷೀಭೂತವಾಗಿ ಕಾಣ್ತಾ ಇದೆ ಈ ಕಾರ್ಯಕ್ರಮ.
ನಮ್ಮ ಎಲ್ಲ ನಾಯಕರಾದಂಥ ಬಿ ಕೇಶವರಾಜನವರ ಜನ್ಮದಿನಾಚರಣೆಯನ್ನು ವಿಜೃಂಭಣೆಯಿಂದ ದಾಸನಪುರ ಹೋಬಳಿನಲ್ಲಿ ಮಾದಾವರ ನೈಸ್ ಗ್ರೌಂಡಲ್ಲಿ ಆಚರಿಸ್ತಾ ಇದ್ದೇವೆ.
ಟೋಟಲಿ ಟೋಟಲಿ.
ಅದಕ್ಕೆ ಭಾರೀ ಜನಸ್ತೋಮ ಬಂದಿದೆ. ಇಂಥ ಕಾರ್ಯಕ್ರಮಗಳು ಹತ್ತಾರು ನಡೀತಾ ಇದೆ. ಇಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕು ಅಂದರೆ ಅವ್ರಿಗೆ ನಮಗೆ ಜನನಾಯಕರಾಗಿ ಬರಬೇಕು ಅವರು. ಅದಕ್ಕೆಲ್ಲ ನಮ್ಮ ಜನ ಸಹಕಾರ ನೀಡಿ ಮುಂದಿನ ಸತಿ ಅವ್ರನ್ನ ಎಲೆಕ್ಷನಲ್ಲಿ ಗೆಲ್ಲಿಸ್ಕೋಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅವ್ರಿಗೆ. ಈ ಥರ ಜನಪರ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಭಗವಂತ ಅವ್ರಿಗೆ ಹೆಚ್ಚಿನ ಐಶ್ವರ್ಯ ಆರೋಗ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ರೂವಾರಿಗಳಾದಂಥ ಕೇಶವರಾಜಣ್ಣವರ ಹುಟ್ಟುಹಬ್ಬದ ಕಾರ್ಯಕ್ರಮನ ಈ ಒಂದು ಮಾದಾವರ ನೈಸ್ ಗ್ರೌಂಡಲ್ಲಿ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಪಿ ಕೆ ಸಂಸ್ಥೆಯಿಂದ ಕ್ರಿಕೆಟ್ ಆಟ ಆಟವನ್ನು ಇಲ್ಲಿ ನೆರವೇರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಯುವಕರು, ಮಹಿಳೆಯರು ಮತ್ತು ಯುವಕರು, ಕ್ರೀಡಾಪಟುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ತಾವು ಮಾಧ್ಯಮ ವರ್ಗದವರು ಸಹ ಬಂದು ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ಕಾರಣರಾಗಿರ್ತೀರ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಕೇಶವರಾಜಣ್ಣವ್ರಿಗೆ ಈ ಹುಟ್ಟುಹಬ್ಬ ಹಬ್ಬದ ಪ್ರಯುಕ್ತ ಅವರಿಗೆ ಯುವಕರು ತುಂಬ ಸಾಥ್ ಕೊಟ್ಟು ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಗೆಲುವಿನ ಉದಾಹರಣೆ ಇಟ್ಕೊಂಡು ಇವತ್ತಿನ ಸಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಇರುವಂತಹ ನನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸುತ್ತಾ, ಇವತ್ತು ನೋಡಿ, ಬಹಳ ದಿನಗಳ ನಂತರ ನಾವೆಲ್ಲ ಒಂದು ಅತ್ಯಂತ ಉತ್ಸಾಹಕವಾದಂತಹ ನಮ್ಮ ಯುವಕರು ನಮ್ಮ ಕೇಶವರಾಜಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಆ ನೀವೆಲ್ಲ ಇಲ್ಲಿ ಸೇರಿದಿರಿ. ಮತ್ತೆ ಇದರೆಲ್ಲ ನಾಯಕತ್ವ ವಹಿಸಿರುವಂತಹ ನಮ್ ಕಿರಣ್ ಮತ್ತು ಹಾಗೂ ಸಂಗಡಿಗರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಅನೇಕ ಮಹಿಳೆಯರು ಕೂಡ ನೀವು ಕೂಡ ಬಂದಿದ್ದೀರಿ. ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂತಹ ಕೇಶವ ರಾಜಣ್ಣನವರು ನೋಡಿ ಹೆಣ್ಮಕ್ಳೇ, ಅಣ್ಣ ಇವತ್ತು ಬಹಳ ಸಿಂಪಲ್ ಆಗಿ ಕುತ್ಕೊಂಡಿದ್ದಾರೆ. ಅಣ್ಣನ್ನ ನೀವು ಹತ್ತು ವರ್ಷದಿಂದ ನೋಡ್ತಾ ಇದ್ದೀರಿ ಅಲ್ವೇ? ಅವರು ಕರೋನಾ ಸಮಯದಲ್ಲಿ ಪ್ರತಿ ಮನೆ ಮನೆಗೂ, ಯಾಕಂದ್ರೆ ನಾನು ಕೂಡ ಅಣ್ಣನ ಜೊತೆಯಲ್ಲಿದ್ದೆ, ಪ್ರತಿ ಮನೆಗೂ ಹಾಲು, ಮೊಸರು, ತರಕಾರಿ ಕಿಟ್ಗಳಾಗಿರ್ಬೋದು, ರೇಷನ್ ಆಗಿರ್ಬೋದು. ಆ ಕರೋನಾದಲ್ಲಿ ಎಲ್ಲರೂ ಭಯ ಪಟ್ಕೊಂಡು ಮನೇಲಿ ಇದ್ದಂತ ಸಂದರ್ಭದಲ್ಲಿ ಅಣ್ಣ ಬೀದಿಗಿಳಿದು ನಿಮ್ಮ ಮನೆ ಬಾಗ್ಲುಗಳಿಗೆ ಬಂದಿದ್ದಾರೆ ಅಲ್ವಾ? ಅಂತಹ ಒಬ್ಬ ಆಪತ್ ಬಾಂಧವ, ಸಿಂಪಲ್ ಆಗಿ ಜನರ ಕಷ್ಟಗಳಿಗೆ ಮಿಡಿಯುವಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ತರ ಇರುವಂತಹ ನಮ್ಮ ನಮ್ಮೆಲ್ಲರ ನೆಚ್ಚಿನ ಅಣ್ಣ ಕೇಶವರಾಜಣ್ಣನವರು ಅಲ್ವಾ? ಹಾಗಾಗಿ ಇವತ್ತು ನಮ್ಮ ಅಣ್ಣನಿಗೆ ಹುಟ್ಟುಹಬ್ಬ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವರ ಮೇಲಿರ್ಲಿ. ಮುಂದೆ ಬರುವಂತಹ ನಮ್ಮ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಅಣ್ಣನ್ನ ಮತ್ತೊಮ್ಮೆ ನಾವು ಕಣಕ್ಕಿಳಿಸಿ, ಈಗಾಗ್ಲೇ ನಾವು ಬಹಳ ಹೀನಾಯ ಸ್ಥಿತಿ, ಮೂರನೇ ಪ್ಲೇಸ್ ಅಲ್ಲಿ ಇದ್ದಂತಹ ಕಾಂಗ್ರೆಸ್ ಅನ್ನ ಎರಡನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದಂತಹ ಏಕೈಕ ಮನುಷ್ಯ ನಮ್ಮ ಕೇಶವಣ್ಣ.